ಏ ಅಡ್ಗಂ ಬಡ್ಗಂ ಕಡ್ಗಂ ಜಡ್ಗಂ ಗಡಬಡ ಐಸ್ ಕ್ರೀಮ್ ಸ್ವಾಹ. ಆ ಮಗ ಹಾಲೆ ಹಗರ ಇಲ್ಲರಪ್ಪ, ಭಾಳ ಡೇಂಜರ್ ನನ್ನ ಮಗ ಅದಾನ. ಅಲ್ಲ, ನನ್ನ ವಿರುದ್ಧನ ನನ್ನ ಮಕ್ಕಳನ್ನ ಎತ್ತಿ ಕಟ್ಟಿ ನನ್ನ ಮನೆ ಬಿಡಿಸಿ ಹೊರಗೆ ಹಾಕ್ಬಿಡ್ಬೇಕ? ಅಲ್ಲ ಮಗನ ಹಾಲ್ಯ, ನನ್ನ ವಿರುದ್ಧ ತೊಡಿ ತಟ್ಟಿದ ಮಕ್ಕ ಮುಂದೆ ಹೋಗಾಕ ಬಿಟ್ಟ ಮಗನ ನಾನಲ್ಲಿ. ಯಾವ ಮಕ್ಕಳಿಂದ ನಾನು ಹೊರಗೆ ಹಾಕ್ಸಿದ ಅದ ಮಕ್ಕಳಿಂದ ನಿನಗೆ ಊಟ ನಿದ್ದೆ ಇಲ್ದ ಮಾಡಿ ನಿನ್ನ ಸಂಸಾರ ಸುಡಗಾಡ ಮಾಡಲಿಲ್ಲ. ನನ್ನ ಹೆಸರು ಹಟ್ಟಿ ಹನುಮನ ಅಲ್ಲ. ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಗಂಡು ಮಾಯವೋ ಹೆಣ್ಣು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ. ನಾನು ಮಾಯವೋ ನೀನು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಓ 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 ಗಂಡು ಮಾಯವೋ ಹೆಣ್ಣು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ. ನಾನು ಮಾಯವೋ ನೀನು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ.
ಕಣ್ಣಿನ್ಯಾಗ ಶುರುವಾತ ಪ್ರೀತಿ, ಮನಸ್ಸಿನ್ಯಾಗ ಮನಿ ಬಾಗೈತಿ, ಎರಡು ಜೀವ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನ್ಯಾಗ ಶುರುವಾತ ಪ್ರೀತಿ, ಮನಸ್ಸಿನ್ಯಾಗ ಮನಿ ಬಾಗೈತಿ, ಎರಡು ಜೀವ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನನ್ನ ಹೃದಯದ ರಾಜ್ಯದಾಗ ಮಹಾರಾಜ ನೀನೆ, ನನ್ನ ಹೃದಯದ ರಾಜ್ಯದಾಗ ಮಹಾರಾಜ ನೀನೆ. ನೋಡಂಗಾಗಿ ನೋಡಂಗಾಗಿದೆ. ಏ ಗಂಡದಲ್ಲಿ ಸಿಗುತ್ತೆ ನಿನ್ನ ಜೊತೆ ಮಾತಾಡೋದೈತಿ, ಏ ಗಂಡದಲ್ಲಿ ಸಿಗುತ್ತೆ ನಿನ್ನ ಜೊತೆ ಮಾತಾಡೋದೈತಿ. ನಿಜ ಕಿವಿ ಕೊಟ್ಟು ಕೇಳು, ನಿಜ ಕಿವಿ ಕೊಟ್ಟು ಕೇಳು, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹ್ಯಾಂಗ ಇರ್ತಿ, ಈ ಜೀವನ ಹ್ಯಾಂಗ ಕಳ್ತಿ? ನನ್ನ ಮರೆತ ನೀ ಹ್ಯಾಂಗ ಇರ್ತಿ, ಈ ಜೀವನ ಹ್ಯಾಂಗ ಕಳ್ತಿ?
ಏ ಅಡ್ದಂ ಬಡ್ದಂ ಕಡ್ದಂ ಜಡ್ದಂ ಗಡಬಡ ಐಸ್ ಕ್ರೀಮ್ ಸ್ವಾಹ.
ಬಡ ಬಡ
ಬತ್ತಿ ಇಟ್ಟಾರ ಹುಡುಗಿ ನಿನಗ ಬತ್ತಿ ಇಟ್ಟಾರ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾರ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾರ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾರ.
ಬತ್ತಿ. ಏನ್ ಹೇಳಕತ್ತಿ ಅಜ್ಜ?
ಬೆಳ್ಳಗಿದ್ದಿದ್ದೆಲ್ಲ ಹಾಲಂತ ನಂಬೋ ಮನಸ್ಸು ನಿಂದು. ನಿನ್ನ ತಂಗಿನ ನೀ ಬಾಳ ನಂಬತಿ. ನಿನ್ನ ತಂಗಿನ ನಿನಗ ಬತ್ತಿ ಇಟ್ಟಾಳ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ಬತ್ತಿಟ್ಟಾಳ ಬತ್ತಿಟ್ಟಾಳ, ಏನ್ ಹೇಳಕತ್ತಿ ತಿಳಿಯಂಗಾರ ಹೇಳು.
ಹೊಟ್ಟೆಗೈತಿ ಹುಡುಗಿ ನಿನಗ, ಹೊಟ್ಟೆಗೈತಿ.
ಹೊಟ್ಟಾಗೈತಿ.
ಅಕ್ಕ ಪ್ರೀತಿ ಮಾಡ್ಯಾಳ ಅಂತ ಗೊತ್ತಿದ್ರು ತಂಗಿ ಪ್ರೀತಿ ಮಾಡ್ಯಾಳ. ಖರೆ ಇದ್ರೆ ಖರೆ ಅಂತ ಹೇಳು, ಸುಳ್ಳಿದ್ರೆ ಸುಳ್ಳು ಅಂತ ಹೇಳು.
ಖರೆ ಐತೆ ಅಜ್ಜ, 100ಕ್ಕೆ 100 ಖರನ ಐತಿ.
ನಿನ್ನ ಗಂಡನ ತನ್ನ ಕೈವಶ ಮಾಡಿಕೊಂಡು ನಿನಗ ಮಾಟ ಮಾಡ್ಸ್ಯಾಳ.
ಯಾವ ಹುತ್ತಿನ್ಯಾಗ ಎಂತೆಂತ ಹಾವಿರ್ತಾವ ನನಗ ಗೊತ್ತಾಗಂಗಿಲ್ಲಲ್ಲ ಯವ್ವ. ನನ್ನ ತಂಗಿನ ನನಗ ಮಾಟ ಮಾಡ್ಸಾಳ, ಅಕ್ಕಿನ ಮಾಟ ನನಗ ಹತ್ತದ್ರಾಗ ಹೊಳ್ಳಿ ನಾನು ಅಕ್ಕಿಗೆ ಮಾಡಿಸ್ಬೇಕು ಅಂಥದ್ದೇನಾರ ಇದ್ರೆ ಹೇಳಜ್ಜ.
ಕಟ್ಟು ಈ ಮುಸುಕಿನ ಕಾಯಿನ ನಿನ್ನ ಗಂಡನ ಕೈಯಾಗ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಾಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶಿರಸಾ ನಮಾಮಿ, ಶಿರಸಾ ನಮಾಮಿ. ನಿನ್ನ ಗಂಡ ವಲ್ಯ ವಲ್ಯ ಅಂತಾನ, ಓಡಾಡಿಸಿ ಕಟ್ಟು.
ಏನ್ ಮಾಡ್ಲಿ, ಎದಿ ಮೇಲೆ ಕಾಲ ಇಟ್ಟು ಕಟ್ಟುತ್ತೀನಿ.
ತಗೋ ಹಗ್ಗ. ನಿನ್ನ ಗಂಡನ ಕೈಗೆ ಕಟ್ಟಿ ಅವನು ಎಳ್ಕೊಂಡು ಹೋಗಿ ಹನುಮಪ್ಪನ ಗುಡಿಗೆ ಕರ್ಕೊಂಡು ಹೋಗಿ 3 ಸುತ್ತ ಹಾಕಿಸಿ ಮನೆಗೆ ಕರ್ಕೊಂಡ್ ಬರ್ಬೇಕು.
ಹ್ಮ್ ಹ್ಮ್
ಅದು 8 ಗಂಟೆ ಸುಮಾರು ಬೆಳಿಗ್ಗೆ ಎಲ್ಲಾ ಜನ ಅಡ್ಡಾಡ್ತಿರ್ತಾರಲ್ಲ, ಅವನ ಮೈ ತುಂಬ ಬೇವಿನ ತಪ್ಪಲ ಸುತ್ತಿ ಎಳ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಜನ ಎಲ್ಲ ನೋಡಿ ಕೊಕಾಸಿನಾಗ್ತಿರ್ತಾರ.
ಹ್ಮ್
ಆವಾಗ ನಿನ್ನ ವ್ರತ ಪೂರ್ತಿ ಆಗುತ್ತ.
ಆಯ್ತು
ಅವಂದು ಮುಗಿದ ಮೇಲೆ ನಿಂದು ಶುರು ಆಗುತ್ತ.
ನಂದೇನು
15 ದಿವಸ ಹಾಸಿಗೆ ಪಥ್ಯ ಮಾಡ್ಬೇಕಾಗತ್ತ. ಅಕ್ಕತ್ತೆ ಅಂದ್ರೆ ಅಕ್ಕತ್ತೆ, ಇಲ್ಲ ಅಂದ್ರೆ ಇಲ್ಲ.
ಆಕತ್ತಿ?
ಆತು.
ಏನಾತು? ಆಕಾತಿ ಇನ್ನಿನ್ ಹಿಡಿದವ್ರ ಇಲ್ಲ, ಹೋಯ್ ಬಾ.
ಇಟ್ಟು ಹೇಳ್ದಲ್ಲ ನೀನು ಮನೆಗೆ ಬರ್ತಾನ, ದಕ್ಷಿಣ ಕೊಡ್ತೀನಿ.
ಹಾ, ಯಾಕೆ? ಏಯ್, ಹಡದಂ ಬಡದಂ ಕಡದಂ ಜಡದ, ನನಗೇನ್ ದಕ್ಷಿಣೆ ಕೊಡ್ತಿ? ಮೊದಲು ನೀನ್ ಬಾಳೆ ಸುದ್ದಿ ಮಾಡ್ಕೊ ಹೋಗು.
ಯಾಕೆ?
ಬಾಯಿಲ್ಲ ನೀನ್ ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲನ? ಕಿಮ್ಮತ್ ಕೊಟ್ಟು ಹೋಗ. ಏ ಅಡದಂ ಬಡದಂ ಕಡದಂ,
ಜಡದ ಬಿಟ್ಟಲ್ಲೋ ಯಜ್ಜ,
ನಿನ್ನ ಜಡತ್ವನ ಬಿಟ್ಟು ಹೋಗೈತೆ, ಹೋಗು.
ಹೊಯ್ಕೊಂತ ಹೋಗ್ ಹೋಗ್ ಬಿಟ್ರೆ ಹೋಗ್ತೀನಿ ನೋಡ.
ಇಂಬ್ರಿಕ್ ಹೋಗಿ ಇಂಬ್ರಿಕ್, ಮತ್ತೆ ಎದ್ದೇಳು. ನಿಮ್ಮವ್ರ ಮನಿ ಬಿಡಿಸಿ ಹೊರಗೆ ಹಾಕ್ತೀರಾ? ನನ್ನ ಮಗಳು ಗುರ್ತನ ಹಿಡಿದಿಲ್ಲ ನಮ್ಮ ಅಪ್ಪ ಅಂತಂದ. ಅಲ್ಲ ಮಗನ ಹಾಲ್ಯ, ಒಂದು ಶನಿ ಏರ್ತಿಲ್ಲ ನೀನು ಹೆಗದ ಮೇಲೆ, ಇನ್ನೊಂದು ಶನಿ ಏರ್ತೇನೆ ಮಗನ. ನನ್ನ ಸುದ್ದಿಗೆ ಬಂದ್ರೆ ನಾ ಹಿಂಗಲೇ. ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರು ಎಲ್ಲವ್ರೇ, ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರು ಎಲ್ಲವ್ರೇ. ಅಪಿತಪಿ ತಪ್ಪಾಗುತ್ತೆ, ಬೆಳ್ಳಿ ಕೂಡ ತಪ್ಪಾಗುತ್ತೆ, ತಿಳ್ಕೊಳ್ಳಕ್ಕೆ ದಾರಿ ಐತೆ.
ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರೆಲ್ಲವ್ರೆ, ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರೆಲ್ಲವ್ರೆ, ಅಪ್ಪಿ ತಪ್ಪಿ ತಪ್ಪಾಗುತ್ತೆ,
ತಪ್ಪೇ ಮಾಡದವ್ರು ಬೆಳ್ಳಿ ಕೂಡ
ತಪ್ಪಾಗುತ್ತೆ, ತಿಕ್ಕಣಕ್ಕೆ ದಾರಿ ಐತೆ.
ದಾರಿ ಐತೆ. ಏ ಅಡದಂ ಬಡದಂ ಕಡದಂ ಜಡದಂ ಗಡಬಡ ಐಸ್ ಕ್ರೀಮ್ ಸ್ವಾಹ.
ಸ್ವಾಮಿಗಳ, ಇಂಥ ಉರಿ ಬಿಸ್ಲಾಗ ನಿಂತ ಹಾಡಕತ್ತಿರಲ್ರಿ, ಹೋಗ್ ಮೇಲೆ ಕುಂದ್ರಿ.
ಏಯ್ ಪೋರಿ, ನಿನ್ನ ನೋಡಕ್ ಬಂದೇನ?
ಓರಿ ನನ್ನ ಯಾಕ್ರಿ?
ಮ್ಯಾಲ ನಮ್ಮನ್ ಕಳ್ಸ್ಯಾನ.
ಯಾರೋ ಮ್ಯಾಲ?
ಮ್ಯಾಲ ಯಾರು ಇರ್ತಾರ?
ಶಿವ ಪರಮಾತ್ಮ.
ಹಾ, ಕುಂಭಮೇಳದಿಂದ ಸೀರೆ ಇಲ್ಲಿಗೆ ಬಂದೇನ.
ನನ್ನ ಸ್ವಲ್ಪ ಇಲ್ಲಿಗೆ ಬಂದ್ರೆ ಯಾಕ್ರಿ?
ಹೌದು, ಹಾಳಾಗಿ ಹಳ್ಳ ಹಿಡಿದ್ರು ನಿನ್ ಬಾಳೆ ಸುದ್ದಿ ಮಾಡಾಕ.
ನನ್ನ ಬಾಳಗೇನಾಗೈತ್ರಿ, ಸುದ್ದ ಐತಲ್ಲ.
ಏನು ತಿಳಿಯಲಾರ್ದ ಮುಗ್ಧ ಬಾನಿಕೆ. ಸತ್ಯ ಮಾತಾಡ್ತೀನಿ, ಸಿಕ್ಕೊಂಡು ಬೀಳ್ತೀನಿ. ಕರೆ ಇದ್ರೆ ಕರೆ ಅಂತ ಹೇಳು, ಸುಳ್ಳಿದ್ರೆ ಸುಳ್ಳು ಅಂತ ಹೇಳು.
ನೂರಕ್ಕೂ ನೂರು ಖರೇನ ಐತ್ರಿ.
ನಿನ್ನ ಅಕ್ಕನ ನಿನಗ ಬತ್ತಿ ಇಟ್ಟಾಳ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ನಮ್ಮ ಕನ ನನಗ ಬಟ್ಟಿ ಇಟ್ಟಾಳ.
ನಿನ್ನ ಗಂಡನ ಕೊಳ್ಳಾಗ ಮುಸುಕಿನಕಾಯಿ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗಿ ನಿನ್ನ ಗಂಡನ ವಶ ಮಾಡ್ಕೊಂಡಾಳ.
ವಾಗಿ ಮಾರ್ಯಾವರ ಮಣ್ಣ ಹಾಕ್ಲಿ. ಏನ್ರ ಬಂದಿರ್ಬೇಕಾಕಿ ನಾನು ಒಡ ಹುಟ್ಟಿದ ತಂಗಿ ಅನ್ನೋ ಕರುಣೆ ಇಲ್ದಂಗ ನನ್ನ ಮೇಲೆ ಮಾಟ ಮಾಡ್ಸೋಳ ಆಕಿ.
ಅದ ಮತ್ತೆ ಹೇಳಕತ್ತೇನೆ ನಾನು, ನಿನ್ನ ಗಂಡನ ವಶ ಮಾಡ್ಕೊಂಡಾಳ, ವಶ.
ನನಗ್ ಗೊತ್ತಿತ್ತು, ನನ್ ಗಂಡ ನೋಡಿ ಹಾಡ್ಬೇಕಾದ್ರೆ ನಾ ತಿಳ್ಕೊಬೇಕಾಗಿತ್ತು.
ಏನಂತ ಆಡ್ತಿದ್ಲು?
ಕಣ್ಣ ಹೊಡೆಯಾಕ ಮೊನ್ನೆ ಕರೆದನಿ ನೀನ ಹೇಳ ಮಗನ, ನಿನ್ನ ನೋಡಿ ಸುಮ್ಮನೆ ಇರಲಿ, ನಿನ್ನ ನೋಡಿ ಸುಮ್ಮನೆ ಇರಲಿ. ಗಲ್ಲ ಕಟ್ಟಲಾಕ ಮೊನ್ನೆ ಕಲಸನಿ ಕಲ್ಲ ಚಾಚಲಿ ಮಗನ, ನಿನ್ನ ನೋಡಿ ಸುಮ್ಮನೆ ಇರಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ.
ಸುಮ್ಮನೆ ಇದ್ದೆ ಅಂದ್ರೆ ಸಿಗಂಗಿಲ್ಲ ನಿನ್ನ ಗಂಡ. ಹೆಂಗ್ ಮಾಡ್ತಿ ನೋಡು, ವಿಚಾರ ಮಾಡ್ಕೋ. ನಿನ್ನ ಗಂಡನ ವಶ ಮಾಡ್ಕೊಂಡಳ ಅಂತ ಆಕಿ ಹೇಳ್ತೀನಿ.
ಸ್ವಾಮಿಗಳ, ನನ್ ಗಂಡಿಲ್ಲ ನಾ ಬದುಕಂಗಿಲ್ರಿ ಸ್ವಾಮಿಗಳ.
ಬಾ.
ಅವ ಇಲ್ಲಂದ್ರ ನಾ ಸತ್ತೋಕ್ಕನ್ರಿ ಸ್ವಾಮಿಗಳ.
ಏಯ್ ಬೋರಿ, ನೀ ಒದರಿದ್ರೆ ನಾ ಏನ್ ಮಾಡ್ಲಿ? ನಿನ್ ಬಾಳೆ ಶುದ್ಧ ಮಾಡ್ಬೇಕಂತ ನಾ ಪರಮಾತ್ಮ ಕಳಶನ ಅಂತ ಹೇಳಕತ್ತೇನಿಲ್ಲ.
ನನ್ನ ಬಾಳೆ ಹೆಂಗ ಸುತ್ತಾಕತ್ರಿ ಸ್ವಾಮಿಗಳ? ನಮ್ಮ ಅಕ್ಕನ ಕುಂತನಗ ಮಾಟ ಮಾಡ್ಸಾಳಲ್ರಿ ಸ್ವಾಮಿಗಳ.
ನೀನು ಮಾಟ ಮಾಡಿಸು ನಿಮ್ಮ ಅಕ್ಕಗ.
ನನಗ ಮಾಟ ಮಾಡ್ಸಕ್ ಬರಂಗಿಲ್ಲಲ್ರಿ ಸ್ವಾಮಿಗಳ. ಈ ಊರಾಗ ಯಾರು ಮಾಟ ಮಾಡ್ತಾರಂತ ನನಗ್ ಗೊತ್ತಿಲ್ಲಲ್ರಿ ಸ್ವಾಮಿಗಳ.
ನಾವೇನು ಬಜ್ಜಿ ಬಿಡಕ್ ಬಂದೇವನ? ನಿನ್ ಗೆಣಸು ಕೆರೆಯಕ್ ಬಂದೇವ ಅಂತ ತಿಳ್ಕೊಂಡೆ.
ನೀವು ಮಾಟ ಮಾಡ್ತೀರ?
ಮಾಟ ಮಾಡಲ್ಲ ನಾವು. ಮಾಟ ಮಾಡಿದ್ದನ್ನ ನಾಲ್ಲಾರ್ದಂಗ್ ಮಾಡ್ತೇವಿ.
ದೇವ್ರ ಬಂದಂಗ್ ಬಂದ್ರಿ, ನೀವ ಒಂದ್ ದಾರಿ ತೋರಿಸ್ರಿ.
ದಾರಿ ತೋರಿಸ್ಬೇಕಂತ ದಾರಿ ಮೇಲೆ ನಿಂತೇನೆ ನಾ. ಕಟ್ಟು ಈ ಬಾಸಿಂಗಡ.
ಅಯ್ಯ, ಬಾ ಸಿಗಲ್ರಿ ಇದ ಕೋಳಿ ಪೊಕ್ಕ.
ಪ್ರಶ್ನೆಗೆ ಪ್ರಶ್ನೆ ಹಾಕಬಾರದು ಬಾಲಿ. ಕೋಳಿ ಪುಕ್ಕ ಅಲ್ಲ ಅದು, ಶಿವನ ಜಗಲಿ ಮೇಲಿರುವ ಶಿವನ ಪೊಕ್ಕ.
ಶಿವನ ಪೊಕ್ಕ.
ಹಿಡ್ಕೋ ಯಾಕ? ಅವನ ಕೈ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗು.
ಹಾ,
ಆಕಿ 3 ಸುತ್ತ ಹಾಕ್ಸಿರ್, ನೀ 6 ಸುತ್ತ ಹಾಕ್ಸಿ ಮನಿ ಕರ್ಕೊಂಬ.
ಯಾಕಾಗಲ್ಲಕಿ?
ಒಂದು 15 ದಿವಸ ಹಾಸಿಗೆ ಪತ್ತೆ ಮಾಡ್ಬೇಕಾಗತ್ತ. ಅಕ್ಕತ್ತಂದ್ರೆ ಅಕ್ಕತ್ತನ, ಇಲ್ಲ ಅಂದ್ರೆ ಇಲ್ಲ.
15 ದಿವಸ ಹೋದಲ್ ಹೊರಗ ಹೋಗಿಕ್ಕಿ ನಾವನ್ನೇ.
15 ದಿವಸ. ಬಾ, ನಮಸ್ಕಾರ ಮಾಡ್ಬಾ. ಏ ಅಡ್ದಂ ಬಡ್ದಂ ಕಡ್ದಂ.
ಏನ್ ಮನೆ ಜಡ್ದ್ರಿ ಸ್ವಾಮಿಗಳ?
ನಿಮ್ಮವ್ರ ಮನಿ ಬಿಡಿಸಿ ಹೊರಗೆ ಹಾಕ್ತಿದ್ದ ನನ್ನ.
ಏನ್ರ ಅಂದ್ರನ?
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಮಂತ್ರ ಮಂತ್ರ. ಏಯವ್ವ, ನೆನ್ಸಲ ಈ ಕಡೆ ಬಂದ್ರಲ್ಲ ನಮ್ಮವ್ವ ಕೊಳ್ಳ ಕಟ್ಕೊಂಡ ಬಂದಾಳ ನೋಡ್ರಿ ಮಾಟದ ಮುಸ್ಕಿನ್ಕಾಯಿ.
ವಾವ್, ಬರ್ಲಿ ಬರ್ಲಿ. ಇಲ್ಲೇ ನಿಂತು ಹೇಳಕತ್ತೀನಿ, ಮುಸ್ಕಿನಕಾಯಿ ಕಟ್ಟಾಳಕಿ ಅಂತಂದು.
ಹಗ್ಗ ಹಿಡ್ಕೊಂಡು ಎಳ್ಕೊಂಡ್ ಬರತ್ತಾಳ ಯವ್ವ.
ನೀನು ಹಗ್ಗ ಕಟ್ಟಿ ಎಳ್ಕೊಂಡು ಹೋಗು, ನಾಳೆ ಸಾಯಂಕಾಲ ಭೇಟಿ ಆಗ್ತೇನೆ.
ಗುಡಿ ಹಚ್ಚು ನಾವು ನೋಡ್ಲೆ ಹೆಂಗ್ ನನ್ ತಯಾರು ಮಾಡಿ ಇವರೆಲ್ಲ ನನ್ನ ನೋಡಿ ನಗಾಕತ್ತಿದ್ದ.
ಆಂಜನೇಯ ಅವರೆಲ್ಲ ನನ್ನ ವ್ರತ ಪೂರ್ತಿ ಆಗುತ್ತೆ.
ನೀ ಎಲ್ಲಿ ರಥ ತಂದೀವ ಅಲ್ಲಿ ನಾವು ನೋಡ್ಲೆ ಹೆಂಗ್ ತಯಾರು ಮಾಡಿ ಒಳ್ಳೆ ಬಲಿ ಕೊಡಕ್ ಹೋಗು ಕುರಿ ಮಾಡ್ದಂಗ ಮಾಡ್ಯಾನ ನನ್ನ. ಲೇ, ನಾನೇನ್ ಗಂಡನ ಮಾಡಿ ದನ ಮಾಡ್ಯಾ ನೀನು?
ಸುಮ್ನೆ ಬಂದು ಹನುಮಪ್ಪನ ಗುಡಿಗೆ.
ನಾ ಬರಂಗಿಲ್ಲ. ಯಾಕೆವ್ವ ಈಗ ಮೈ ತುಂಬಾಕತ್ತೇನು ಗುಡ್ಡದಿಯಲ್ಲವ್ವ?
ಹಾ?
ಬರುದು ಬಂದಿ, ಚಲೋ ಬಂದಿಯವ್ವ. ಇವ್ ಯಾರು ನನ್ನ ಜೀವ ತಿನ್ನಾಕತ್ತಾವ, ಮ್ಯಾಲ ತಗೊಂಡು ಹೋಗ್ಬಿಡು ಅವ್ನು.
ಹಾ?
ಹೆಂಗ್ ಮಾಡ್ತತ್ ನೋಡ, ಇದ್ರ ಕಣ್ಣು ಚೊಚ್ಚಲಿ.
ಸಿಟ್ಟು ಬಂದದ ಅಂದ್ರ ಕೆಳಗ ನಾನು ಒಂದು ಕಟ್ಟಕಿನ.
ಬರ್ರಿ.
ಕಟ್ಟಿಸ್ಕೋಬೇಡ.
ನೀನು ಒಂದು ಕಟ್ಟಾಕೆ?
ನಾ ನಿಮಗ್ ಬಾಸಿಂಗ ಕಟ್ತೀನಿ.
ನಿಮ್ಮ ಕಟ್ಟಿದ್ದ 7 11 ಆಗೈತಿ, ಮ್ಯಾಲ ನಿನ್ನೊಂದ ಕಟ್ಕೊಳಂಗಿಲ್ಲ ನಾನು.
ಅಷ್ಟೇ.
ಅಂದ್ರ ನಾ ಕಟ್ಟಿದ್ದು ನೀವು ಕಟ್ಸ್ಕೊಳಂಗಿಲ್ಲ.
ಇಲ್ಲ ಇಲ್ಲ,
ಅಂದ್ಮೇಲೆ ಆಕಿ ಕಟ್ಟಾಳಲ್ಲ ಆ ಮಾಟದ ಮುಸ್ಕಿನ ಕಾಯಿ ಬಿಚ್ಚೋಗಿರೋದನ್ನ.
ಇದಲ್ಲದೆ ಮಾಟದ ಮುಸುಕಿನ ಕಾಯಿ ಎಲ್ಲೈತಿ ನೋಡ, ಮಾಟದ ನಿಂಬಿಕಾಯಿ.
ಯವ್ವ, ಒಡ ಹುಟ್ಟಿದ ಆಕ ಅಂತ ಏಟ ಪ್ರೀತಿ ಇಟ್ಟಿದ್ದೆ ಈಕಿನ ಮ್ಯಾಲ. ಅಂತದ ತಂಗಿ ಅನ್ನೋ ಒಂದು ಕರುಣೆ ಇಲ್ದಂಗ ನನ್ನ ಮ್ಯಾಲ ಮಾಟ ಮಾಡಿಸ್ತೇನಲ್ಲ. ಬೊಬ್ಬಣಿ ಅಲ್ಲ ಬೊಬ್ಬಣಿ.
ಅಕ್ಕಗ ಮೋಸ ಮಾಡಿ ಅಕ್ಕನ ಗಂಡನ ಕಟ್ಟಿಕೊಂಡ ಹೊಲಸು ಹೆಣ್ಣಲೇ ನೀನು. ನನಗ ಬೊಬ್ಬಳಿ ಅಂತೇನಲೇ? ಭೋ ಕಾಣಿಸಿದ್ದೆ, ಹಳೆ ಭೋ ಕಾಣಿಸಿದ್ದೆ.
ಎಡಗಣ್ಣ ಆರೈತಿ ಇವತ್ತಿಂದ ಗೊತ್ತಾಯ್ತು ನನಗ.
ಬಹಳ ದಿವಸ ಆತ್ಲೆ. ಹಾ ಹಾ, ಹೌದಾ?
ಅದಕ್ಕ ಮುಕ್ಕೊಂಡೆ ಅದು ಬಂದಿ ನನಗ ಅಂತೇರಲೆ. ಹಣಮೆ
ಊರ್ ಹಣಮೆ.
ಬಾರಲೆ.
ನೀವೇನು ಒಂದೇ ತಾಯಿ ಮಕ್ಳೇನು ಮಲತಾಯಿ ಮಕ್ಳಲ್ಲಿ?
ಒಂದ ತಾಯಿ ಮಕ್ಕಳ
ಮತ್ ಅಕ್ಕ ತಂಗಿ ಅಂತ ಗೊತ್ತಿದ್ರು ಯಾವ ಜಳಾಡ್ತಿರಲ್ವ ನಿಮ್ಮವ್ರು? ಓ
ಮಾಟ ಮಾಡಿಸಲ್ಲಮ್ಮ ನಿನಗ.
ಆಗಿನ ಮಾಟ ಮಾಡ್ಯಾಳ ಆಳಮ. ಅಮ್ಮ.
ಬಂದ್ ತಗಳ ಕೆಳಕ.
ಹಾಲು ಇದು ನ್ಯಾಯನ? ಹಾಲು ಹಾಲು ಇದು ನ್ಯಾಯನ?
ನನಗ ಇಲ್ಲಿ ಅನ್ಯಾಯ ಆಗಿ ಊರ್ ಬಾಗ್ಲಾಗೈತಿ.
ಇದು ನ್ಯಾಯನ?
ಇನ್ನೊಂದ್ ನ್ಯಾಯ ಅಂದಿ ಕಲ್ಲು ತಗೊಂಡು
ಇದು ನ್ಯಾಯನ?
ಏ ನಿಮ್ಮವ್ರಿಗೆ ಮಾಟ ಮಂತ್ರ ಇನ್ನೂ ಭೂಮಿ ಮ್ಯಾಗ ಅದಾವ ಅನ್ಕೊಂಡ್ರೆ ನೀವು?
ಇದಕ್ಕ ಮಾಡ್ಸಾಳಕ್ಕಿ.
ಇಲ್ಲವೇ, ಈ ಮಾಟ ಮಂತ್ರ ಅನ್ನೋ ಭೂಮಿ ಮ್ಯಾಗ ಇಲ್ಲಲಿ. ಇವೆಲ್ಲ ನಿಮ್ಮಂತ ದುರ್ಬಲ ಮನಸ್ಸಿನ ಮೇಲೆ ಹೂಡುವಂತ ಆಟಲೇ ಇವು. ರೊಕ್ಕ ವಸೂಲಿ ಮಾಡಕ್ ಮಾಟದ ಆಟ ಕಟ್ತಾರಲಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದಿಟ್ಟು ಯೂಟ್ಯೂಬ್ ತೆಗೆದು ನೋಡ್ಲಿ. ಹುಲಿಕಲ್ ನಟರಾಜ್ ಅವ್ರ ಪವಾಡ ಬಯಲು ಕಾರ್ಯಕ್ರಮದಾಗ ಎಷ್ಟು ಚಂದ ತಿಳಿಸ್ಕೊಟ್ಟಾರ ನೋಡಿ ತಿಳ್ಕೊರಿ.
ಮಾಟದ ಹೊಡೆತ ಎಂತದ್ದು ಅಂತ ನನಗೆ ಗೊತ್ತಾಗೈತಿ.
ನಿನಗಿಂತ ಮೊದಲು ನಂಗೂ ಗೊತ್ತಾಗೈತಿ.
ಗೊತ್ತಾಗ ಸುಮ್ನೆ ಅಂದ್ರೆ
ನಾನು ಹೇಳ್ತೀನಲ್ಲ.
ಬಂದಾಳಿಕಿ ಬಂದಾಳಿಕಿ ಬಂದಾಳ.
ಈಗ ನನ್ನ ಕೊಂದಾಳ ಸುಮ್ಮನೆ ನಿಮ್ಮವ್ರು. ನೀವೇನು ಹೋದ್ ಜನ್ಮದಾಗ MLA MLC ಆಗಿದ್ರನ ವಿಧಾನಸೌಧ ನಾಯಿ ಕಚ್ಚಾರ್ದಂಗ ಕಚ್ಚಾಡ್ತೀರಲ್ಲೋ ನಿಮ್ಮವ್ರ.
ನೋಡ್ರಿ, ನೀವ್ ಇದನ್ನ ಕಟ್ಕೋಬೇಕು ಒಂದು, ಇಲ್ಲ ಕೊಳ್ಳಾಗಿರಿದ್ರೆ ಬಿಚ್ಚ ಒಗಿಬೇಕು ಒಂದು.
ಅವಿ ನಾನೇನು ಪ್ರೀತಿ ಗಂಡಲಿ, ಗಂಡನ ಮರ್ಯಾದೆ ಹಿಂಗ ಹರಸ್ ಹಾಕುದ?
ನೀ ಏನ ಹೇಳಿದ್ರು ನಾ ಕೇಳಂಗಿಲ್ಲ.
ಜಯ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಕಟ್ಟಿಸ್ಕೊಂಡು ಬಿಟ್ಟೆ.
ಕಟ್ಲಿ ಕಟ್ಲಿ. ಧರ್ಮಕ್ಕೂ ಕರ್ಮಕ್ಕೂ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಕರ್ಮ ಕುಂತೈತಿ. ನೀವೇನ್ ಬಾಯಿಲೆ ಬರ್ಸಿದ ಹೆಂಗ?
ಏನವ ಸಕ್ಕರೆವ ಅಮೃತವ?
ವಾವ್,
ಅಲ್ಲ, ಬರೀ ಹೆಣ್ಮಕ್ಳನ್ನ ಅಷ್ಟ ದೇವ್ರಿಗೆ ಬಿಡ್ತಾರ ಅಂತ ಮಾಡಿದ್ದೆ ನಾನು. ಗಂಡ್ಮಕ್ಳನ್ನ ಬಿಡ್ತಾರ? ಏನಾಗಿದೆ ದೇವ್ರೆ?
ಏನ
ಸೌದತ್ತಿ ಹೊಂಟಿ ಬಾರೋ ಮಾವ ಅಂತಂದು ಕರೆದಿದ್ರೆ ನಾವು ಬರ್ತಿದ್ದಿಲ್ಲನ?
ಕರಿಯದೆ ಬರುವವನ, ಬರೆಯದೆ ಓದುವವನ, ಬರೆಗಾಲಿನಲ್ಲಿ ನಡೆವವನ ಕರೆದು ಆ ಕೆರುವಿಲೆ ಹೊಡೆಯಂದ ಸರ್ವಜ್ಞ.
ಹೊಡಿಯಪ್ಪ ಹೊಡಿ. ಹೆಣ್ಣು ಕೊಟ್ಟೆ, ಬೆನ್ನು ಕೊಟ್ಟೆ, ವಾತ್ಸಲ್ಯದ ಕರಳನ್ನೇ ಕಿತ್ತು ಕೊಟ್ಟೆ.
ಒಂದಲ್ಲಂತ ಕಳ್ಳು ಪಾಚಿ ಎರಡು ಕಿತ್ತು ಕೊಟ್ಟೆಲ್ಪ ಯಪ್ಪ.
ಕೊನೆಗೆ ಮೆಟ್ಟಿಲು ಹೊಡೆಸ್ಕೊಳ್ಳೋದು ಮರೆತು ಬಿಟ್ಟೆ.
ಚಲೋ ಬಂದಿ.
ವಾಷಿಂಗ್ ಭಾರಿ ಐತಲ್ಲೋ.
ಯಪ್ಪ, ಅದಕ್ಕೆ ಬಾಸಿಂಗ್ ಅನ್ಬಾರ್ದು, ಅದು ಶಿವನ ಪುಕ್ಕ.
ಇವನು ಪೊಕ್ಕ.
ಏಯ್ ಏಯ್ ಏ ಎಲ್ಲಿ ಏ ಎಲ್ಲಿ ಎಲ್ಲಿ ಏನ
ಇಲ್ಲ ಇಲ್ಲ ಇಲ್ಲ, ಎರಡು ಕೈ ಹಗ್ಗ ಕಟ್ಟ್ಯಾರಲ್ಲ.
ಯಾರ್ದಾರ ಹಣ ಎತ್ತಿಯ ನಿನ್ನ ಅವನು?
ಹಿಂಗ ಎಷ್ಟು ಮಂದಿನ ಸಾಯಿ ಹೊಡೆದಿಪ್ಪ ಯಪ್ಪ ನೀನು. ಅದು ಎಲ್ಲರೂ ತಪ್ಪಿಸ್ಕೊಂಡು ಹೋಗೇನಂತ ಎರಡು ಕೈ ಹಗ್ಗ, ಇವು ಎರಡು ಹಗ್ಗ ಒಂದ ನಮೂನಿ ಇದಾವ ಅಂದ್ರೆ ಒಂದೇ ಅಂಗಡಿಯಾಗ ಖರೀದಿ ಆಗ್ಯಾವ. ಅಂದ್ರೆ ಇವ್ರ ಇಬ್ರು ತಲೆ ಒಬ್ಬ ಹಲಕ ನನ್ನ ಮಗನ ಕೆಡಿಸ್ಯಾನವ. ಅವ ನನ್ನ ಕೈಗೆ ಸಿಗಬೇಕು ಅನ್ನೋರು ಭಕ್ತ ಕುಂಬಾರ ಪಿಕ್ಚರ್ ನಮ್ಮ ಮನ ತುಳ್ದಾರಲ್ಲ, ಹಂಗ ಅವನ ಕಸ ಪಸ ಕಸ ಪಸ ಕಾಚುತ್ತ ತುಳಿದು ಬಿಡ್ತೇನೆ ಆ ಮಗನ್.
ಏ ಹಗ್ಗ ಬಿಟ್ರೆ
ಏಯ್ ನಿಮ್ಮ ಅಪ್ಪ ಹೇಳಕತ್ತಾನ ಹಗ್ಗ ಬಿಚ್ಚೆ ಬಿಚ್ಚೆ.
ಬೆಚ್ಚಬೇಕೇನೋ?
ಬಿಸ್ಲೇನೋ?
ನಡುವೂರಾಗ
ಕಡದರ ಕಡಿಲಿ
ತರತನ ಬಿಡೋದಿಲ್ಲ,
ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗುರಿಲ್ಲ. ನಮ್ಮಪ್ಪ ಯಾರ ಅಂಜಿಕೆ ನನಗಿಲ್ಲ.
ಕುದುರೆ ಹತ್ತಿ ಕಾಟ ಹೋಗುವ,
ಕುದುರೆ ಹತ್ತು ಕಾಟ ಹೋಗುವ, ಬೀಳ
ಕುದುರೆ ಹತ್ತಿ ಕಾಟ ಹೋಗುವ, ಬೇಡ.